ಸರ್, ಇದು ಕಳೆದ ವರ್ಷ ನಿಮ್ಗೆ ಕೊಟ್ಟಿದ್ವಿ, ಅದೇ ಪುನರಾವರ್ತನೆ ಆಗ್ತಾ ಇದೆ.
ಹ್ಞೂ ಸರ್.
ಯಾವ ಇಲಾಖೆಯವರು ಬರ್ತಾ ಇಲ್ಲ, ವಾರ್ಡ್ ಸಭೆಗಳಿಗೆ ಎಲ್ಲ ಗ್ರಾಮ ಸಭೆಗಳಿಗೂ ಒಂದು ಇಲಾಖೆ ಬಂದರೆ ಇನ್ನೊಂದು ಇಲಾಖೆ ಬರ್ತಾ ಇಲ್ಲ.
ಹಾಂ,
ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ, ಮುಂದಕ್ಕೆ ಏನು ತಗೊಂತೀರಿ ಅನ್ನೋದನ್ನ ತಮ್ಮ ಇದು.
ಈಗಾಗಲೇ ಸರ್ 3 ನೋಟಿಸ್ ಕೊಟ್ಟಿದ್ದೀವಿ ನಾವು.
ಹೌದು ಸರ್.
ಈಗ CO sir ಅವ್ರಿಗೂ ಸಹ ನಾವು ಅವ್ರ ಮೇಲೆ ಈ ಥರ ಗೈರಾಜಾಗ್ತಾರೆ ಅಂತ ಹೇಳ್ಬಿಟ್ಟು ಈಗ ಬೈರ್ಪುರ್ ಪಂಚಾಯತಿಯವರು, ಒಂದು ಕೆಲವು ಒಂದು ಪಂಚಾಯತಿಯವರು ನಮ್ಮ ಮಾಹಿತಿ ಕೊಟ್ಟಿದ್ದಾರೆ.
ಬ್ರದರ್ ಒಂದು ಫೋಟೋ ನಾನು ಸ್ವಲ್ಪ ದೂರದಿಂದ.
ಅದರ ಮೇಲೆ ಈ ಥರ ಕಂಪಲ್ಸರಿ ಗ್ರಾಮ ಸಭೆ ನಡೆಯೋದು ಗ್ರಾಮದ ಅಭಿವೃದ್ಧಿಗೋಸ್ಕರ. ಗ್ರಾಮ ಅಭಿವೃದ್ಧಿ ಆದರೆ ಪಂಚಾಯತಿ ಅಭಿವೃದ್ಧಿ ಆಗುತ್ತೆ, ಪಂಚಾಯತಿ ಆದರೆ ತಾಲೂಕು ಆಗುತ್ತೆ, ತಾಲೂಕು ಆದರೆ ನಮ್ಮ ರಾಜ್ಯ ಆಗುತ್ತೆ, ರಾಜ್ಯ ಆದರೆ ದೇಶ ಆಗುತ್ತೆ.
ಹೌದು
ಈಗ ಈ ಕಾನ್ಸೆಪ್ಟಲ್ಲಿ ಗ್ರಾಮ ಸಭೆ ಏನು ಅಲ್ಲಿ ಅಭಿವೃದ್ಧಿ ಕಾರ್ಯಗಳು ಏನೇ ಮಾಡಬೇಕಂದ್ರು ಮುಖ್ಯವಾದದ್ದು ಇನಿಷಿಯೇಷನ್ ಅದು.
ಹೌದು ಸರ್.
ಅದರಿಗೆ ಇವರು ಅನಧಿಕೃತವಾಗಿ ಗೈರಾಜಾಗ್ತಾ ಇರೋದು ನಮ್ಮ ಗಮನಕ್ಕೂ ಬಂದಿದೆ, ನೋಟಿಸು ಕೊಟ್ಟಿದ್ದೀವಿ. ಮುಂಬರುವ ದಿನಗಳಲ್ಲಿ ಖಂಡಿತವಾಗಿ 32 ಇಲಾಖೆಯವರು ಸಹ ಹಾಜರಾಗಬೇಕು. ಆವಾಗಲೇ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗೋದು. ಯಾಕಂದ್ರೆ ಇವತ್ತು ಅನುದಾನ ಒಂದು ಇಲಾಖೆಗೆ ಸೀಮಿತ ಬರೋದಿಲ್ಲ, ಎಲ್ಲ ಇಲಾಖೆಗಳು ಒಗ್ಗೂಡಿಸಿ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿದಾಗ ನಾವು ಒಂದು ಮಾದರಿ ಗ್ರಾಮ ಮಾಡೋಕ್ಕೆ ಆಗುತ್ತೆ.
ಹೌದು ಸರ್.
ಆ ನಿಟ್ಟಿನಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಸಿಇಒ ಗಮನಕ್ಕೂ ತಂದಿದ್ದೀವಿ. ಈಗಾಗಲೇ ಅವರು ಸಹ ಸ್ಟ್ರಿಕ್ಟ್ ಡೈರೆಕ್ಷನ್ ಕೊಡ್ತಿದ್ದಾರೆ. ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೊಟ್ಟು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಕಟ್ಟುನಿಟ್ಟ ಡೈರೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಬೇರೆ ಇನ್ನೊಂದು ಏನಂದ್ರೆ ಪಂಚತಂತ್ರ 2.0 ಅಂತ ಬಂದಿದೆ. ಪ್ರತಿ ತಿಂಗಳೂ ಸಹ ಸಾಮಾನ್ಯ ಸಭೆ ಮಾಡಬೇಕು ಇವತ್ತು. ಮತ್ತೆ ವರ್ಷಕ್ಕೆ 2 ಗ್ರಾಮ ಸಭೆಗಳು ಮಾಡಬೇಕು, ವಾರ್ಡ್ ಸಭೆ ಕಡ್ಡಾಯವಾಗಿದೆ. ಅದು ಆನ್ಲೈನ್, ಮೊದಲು ಹಂಗೆ ಬರ್ಕೊಳ್ಳೋದಿಲ್ಲ.
ಹೌದು
ಇವತ್ತು ನೈಜತೆಯಿಂದ ಮಾಡಲೇಬೇಕಾಗುತ್ತೆ, ಮಾಡಬೇಕಾಗ್ತದೆ. ಅಲ್ಲಿರುವಂಥ ಸದಸ್ಯರು ಏನು ಆಯ್ಕೆ ಆಗಿದ್ದಾರೆ ಅವ್ರು ತಂಬು ಕೊಡಬೇಕಾಗ್ತದೆ. ಗ್ರಾಮ ಸಭೆ ಮಾಡಿದಾಗೂ ಸಹ ಎಲ್ಲರೂ ತಂಬು ಕೊಟ್ಟು ಕೋರಮ್ ಒಂದು ಬಂದು ಸಭೆಯನ್ನು ಮಾಡಬೇಕಾಗ್ತದೆ. ಅದರಿಂದ ಮುಂಬರುವ ವಾರಗಳಲ್ಲಿ ಈಗ ಸುಧಾರಣೆ ಕಾಣ್ತಾ ಇದೆ. ಹಿಂದೆ ಗ್ರಾಮ ಸಭೆಗಳು ಸುಮಾರು ಕಡೆ ಮಾಡ್ತಾ ಇಲ್ಲ, ಅದನ್ನು ಈಗಾಗಲೇ ನೋಟಿಸ್ ಎಲ್ಲ ಕೊಟ್ಟು ಮತ್ತೆ ಇವತ್ತೇನು ಮಾಡಿದೀವಿ ನಾವು, ನಮ್ಮ ತಾಲೂಕಲ್ಲಿ ಈಗ 224 ಕ್ಷೇತ್ರದಲ್ಲಿ ಮಾಡಿಲ್ಲ.
ಹೌದು.
ಅಧ್ಯಕ್ಷರುಗಳನ್ನ ಮತ್ತೆ ಸದಸ್ಯರುಗಳನ್ನ ಎಲ್ಲರನ್ನೂ ಕರೆಸಿ ಟ್ರೈನಿಂಗ್ ಕೊಟ್ಟಿದ್ದೀವಿ. ಮತ್ತೆ ಎಲ್ಲ PDOಗಳನ್ನ, PDOಗಳು ಅಧ್ಯಕ್ಷರನ್ನ ಒಂದು ಮೀಟಿಂಗ್ ಮಾಡಿದ್ವಿ.
ನೋಡ್ತೇವೆ. ಹ್ಞೂ.
ಇದ್ರ ಮುಖ್ಯ ಉದ್ದೇಶ ಇಷ್ಟೇ, ಕೆಲವರು ಅಧ್ಯಕ್ಷರಿಗೆ ಸುಮಾರು ಜನ ಗೊತ್ತಿಲ್ಲ ಎಷ್ಟು ಗ್ರಾಮ ಸಭೆ ಮಾಡ್ಬೇಕಂದ್ರೆ ಅವ್ರಿಗೆ ಗೊತ್ತಿಲ್ಲ, ಕೆಲವರಿಗೆ ಸಾಮಾನ್ಯ ಸಭೆಗಳು ಎಷ್ಟು ಮಾಡ್ಬೇಕಂದ್ರೆ ಗೊತ್ತಿಲ್ಲ. ಆ ನಮ್ಮ ಆಕ್ಟ್ ಬುಕ್ ಏನಿದೆ ಅದರಲ್ಲಿರುವಂಥ ಪಾಯಿಂಟ್ಗಳನ್ನು ಅವರು ಎಲ್ರಿಗೂ ಸಹ ಮನವರಿಕೆ ಮಾಡಿಕೊಟ್ಟಿದ್ವಿ. ಆ ನಿಟ್ಟಿನಲ್ಲಿ ನಮ್ಮ ಶಂಕರ್ ಸರ್ ಅಂತಿದ್ದಾರೆ, ನಮ್ಮ ತಾಲೂಕಿನ ಅಧ್ಯಕ್ಷರು ಯಾರೋ ಗ್ರಾಮ ಪಂಚಾಯತಿ ಮಹಾ ಒಕ್ಕೂಟ ಪೆತ್ತನಹಳ್ಳಿ ಶಂಕರಣ್ಣವರು, ಅವರು ತುಂಬ ಸಹಕಾರ ಕೊಟ್ಟರು.
ಪೆತ್ತಂಡ್ಲಪಳ್ಳಿ ಶಂಕರ್ ಸರ್. ಹೌದು.
ನಮ್ಮ ಜಿಲ್ಲಾ ಅಧ್ಯಕ್ಷರು, ಗೌರವಾಧ್ಯಕ್ಷರು ಅಂತ ರಾವ್ ಸಾರು ಸಹ ಅವರು ಬಂದು ತುಂಬ ಸಹಕಾರ ಕೊಟ್ಟಿದ್ದಾರೆ, ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಮತ್ತು ಅದ್ರ ಜೊತೆಗೆ ಇವತ್ತು ನಮ್ಮ ತಾಲೂಕಲ್ಲಿ ಆಗಿರ್ಬೋದು, ಬೇರೆ ತಾಲೂಕುಗಳಲ್ಲಿ ಪತಿ ಇದಾಗಿದ್ರೆ ಪತ್ನಿ ಇದು ಮಾಡೋದು, ಪತ್ನಿ ಇರುವಾಗ ಪತಿನ ದರ್ಬಾರ್ ಮಾಡ್ತಾ ಇರೋಂಥ ಪ್ರಕರಣಗಳಿದೆ. ಆ ಥರದ್ದು ಒಂದು ನಾವು ದೇವರಾಯ ಸಮುದ್ರದಲ್ಲಿ ಕಂಡು ಬಂದಿತ್ತು. ಇಮಿಡಿಯೇಟಾಗಿ ಅವ್ರ ಸದಸ್ಯರು ರದ್ದು ಮಾಡಕ್ಕೆ ಬರ್ದಿದ್ದೀನಿ. ಈಗ ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಆ ಥರ ನಡೆದು ಬರ್ತಾ ಇಲ್ಲ. ಮುಂಬರುವ ದಿನಗಳಲ್ಲಿ ಇವೆಲ್ಲರೂ ಸಹ ಒಂದು ಮಾದರಿ ಮಾಡೋಕ್ಕೆ ನಾವು ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದ್ರ ಪ್ರಕಾರ ಎಕ್ಸಿಕ್ಯೂಟ್ ಸಹ ಮಾಡ್ತೀವಿ ಸರ್.
ಮತ್ತೆ ಈಗ ನಾನು ಈಗ ತಾನೇ ನಮ್ಮ ತೋಟಗಾರಿಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಸಾಹೇಬ್ರನ್ನ ನಾನು ಈ ಬಗ್ಗೆ ಪ್ರಶ್ನೆ ಮಾಡಿದೆ. ಯಾಕೆ ಸರ್ ತಾವು ಯಾರು ಇಲ್ಲಿ ಬರ್ತಾ ಇಲ್ಲ ಅಂತ. ನಮ್ಗೆ ಇಲ್ಲಿ ಅವ್ರು ಕೊಡೋದು ನಮಗೆ ಪಾಂಪ್ಲೆಟ್ ಹೊಡ್ಸಿರೋದನ್ನ ಎತ್ಕೊಂಡ್ಬಂದು ಕೊಡೋದು ಕೊಡ್ತಾರೆ, ನಾವು ಅಲ್ಲಿ ಹೋಗ್ಲೇಬೇಕು ಅನ್ನೋದು ಕಾನೂನಿಲ್ಲ ಅಂತ ಹೇಳ್ತಾರೆ ಸರ್.
ಇಲ್ಲ, ಈಗ ಏನಾಗಿದೆ ಅಂದರೆ 100% ಅಲ್ಲಿ ಭಾಗವಹಿಸಬೇಕು.
ಹ್ಞೂ
ಈಗ ತಾಲೂಕು ಮಟ್ಟದ ಅಧಿಕಾರಿನೇ ಹೋಗೋಕ್ಕಾಗಲ್ಲ.
ಹೌದು, ಯಾರೋ ಒಬ್ಬರನ್ನ ಅವ್ರ ಪ್ರತಿನಿಧಿಗಳನ್ನ ಕಳ್ಸ್ಕೊಡ್ಬೇಕು ಅಲ್ಲಿಗೆ.
ಇವತ್ತು ಸಿಬ್ಬಂದಿ ಕೊರತೆ ಇದೆ.
ಹೌದು ಸರ್.
50% ಕಚೇರಿಗಳಲ್ಲಿ 50% ರಿಂದ 60% ಮಾತ್ರ ಸಿಬ್ಬಂದಿ ಇದ್ದಾರೆ. ಯೋಜನೆಗಳು ಅನೇಕ ಯೋಜನೆಗಳಿವೆ. ಆಗ ಏನಾಗ್ತದೆ, ಅವರ ಕಚೇರಿಯಿಂದ ಕನಿಷ್ಠ ಒಬ್ಬ ಆಫೀಸರ್ ಆದರೂ ಡೆಪ್ಯೂಟ್ ಮಾಡಬೇಕು. ಈಗ ನಮ್ಮ ಅಗ್ರಿಕಲ್ಚರ್ ತಗೊಂಡ್ರೆ ಅಗ್ರಿಕಲ್ಚರ್ ಆಫೀಸರ್ ಅಂತ ಇರ್ತಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ ಭಾಗವಹಿಸಕ್ ಆಗದೆ ಇದ್ರು ಸಹ ಅಂತ ಟೈಮಲ್ಲಿ ಆ ಅಗ್ರಿಕಲ್ಚರ್ ಆಫೀಸರ್ ಆದರೂ ಭಾಗವಹಿಸ್ತಾರೆ. ಹಾರ್ಟಿಕಲ್ಚರ್ ಆಫೀಸರ್ ಇರ್ತಾರೆ, ಅವ್ರು ಮಾಡ್ಬೇಕು. ಅಸಿಸ್ಟೆಂಟ್ ಡೈರೆಕ್ಟ್ರು ಎಲ್ಲದಕ್ಕೂ ಬರೋಕ್ಕೆ ಅವಕಾಶ ಇಲ್ಲ. ಅಂದರೆ ಈಗ ಸುಮಾರು ಮೀಟಿಂಗ್ ಇರ್ತದೆ, ಅಲ್ಲಿ ಹೋಗ್ಬೇಕಾಗ್ತದೆ. ಆಗ ಏನಾಗ್ತದೆ, ಅವ್ರ ಸಿಬ್ಬಂದಿ ಏನಾದರೂ ಕೊಟ್ಟು ಆ ಸಭೆಯನ್ನ ಯಶಸ್ವಿಗೊಳಿಸೋದು. ಅದರಿಂದನೇ ಇವತ್ತು ಏನಾಗಿದೆ ಅಂದರೆ PDO ಹುದ್ದೆನ ಕ್ಲಾಸ್ ಬಿ ಮಾಡಬೇಕಂತೇಳಿ ಸರ್ಕಾರ ಒಳ್ಳೆ ನಿಟ್ಟಿನಲ್ಲಿ ಒಂದು ಕ್ರಮವನ್ನು ವಹಿಸಿದ್ದಾರೆ. ಇದ್ರ ಮುಖ್ಯ ಉದ್ದೇಶ ಅಷ್ಟೇ. ಈಗ ಅಲ್ಲಿಗೆಲ್ಲ ಕರೆಯುವಂಥ ಆಫೀಸರ್ ಕ್ಲಾಸ್ ಎ ಇರ್ತದೆ. Class B officer at least ಇದ್ರೆ ಅಲ್ಲಿ ಗೆಜೆಟೆಡ್ ಅನ್ನು ಮಾಡಿದ್ರೆ ಅವ್ರಿಗೂ ಸಹ ಗೌರವ ಇರ್ತದೆ. ಮತ್ತೆ ಅವರು ಒಂದು ಆದೇಶ ಹಾಕಿದಾಗ ಎಲ್ಲರೂ ಪಾಲನೆ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಸರ್ಕಾರ ಒಳ್ಳೆ ಕ್ರಮ ವಹಿಸಿದೆ. ಇವತ್ತು ಎಲ್ಲ PDOಗಳಿಗೂ ಕ್ಲಾಸ್ ಬಿ ಮಾಡ್ಬೇಕಂತೇಳಿ ಒಂದು ದಿಟ್ಟ ನಿರ್ಧಾರವನ್ನ ನಮ್ಮ ಸಚಿವರು ತಗೊಂಡು ಒಳ್ಳೆ ಕೆಲಸ ಆಗ್ತಾ ಇದೆ ಇವತ್ತು. ಅದನ್ನ ಇಂಪ್ಲಿಮೆಂಟ್ ಮಾಡಿ ಮುಂಬರುವ ದಿನಗಳಲ್ಲಿ ಖಂಡಿತ 100% 100% ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಖಂಡಿತ ಒಂದು ಮಾದರಿ ಗ್ರಾಮಗಳು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಧನ್ಯವಾದ.
Thank you.